ನಮಸ್ತೆ ವೀಕ್ಷಕರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇವತ್ತು ಕೃಷ್ಣನಿಗೆ ಪ್ರಿಯವಾದ ಬೆಣ್ಣೆಯನ್ನು ತುಂಬ ಸುಲಭವಾಗಿ ಐದೇ ನಿಮಿಷದ ಒಳಗೆ ಮಾಡುವ ವಿಧಾನವನ್ನು ಹೇಳ್ತೇನೆ. ಇದಕ್ಕೆ ಹಿಂದಿನ ದಿನ ಕೆನೆಯನ್ನು ಹೆಪ್ಪಾಕಿಟ್ಟಿರಬೇಕು. ಅದಕ್ಕೆ ಬೆಳಿಗ್ಗೆ ಎದ್ದು ಆ ಹೆಪ್ಪಾಕಿರುವಂತಹ ಮೊಸರು ಮತ್ತು ಕೆನೆ, ಅದ್ರ ಜೊತೆಗೆ ಅಷ್ಟೇ ಪ್ರಮಾಣದ ನೀರನ್ನು ಮಿಕ್ಸಿಯಲ್ಲಿ ಹಾಕಿ, ಮಿಕ್ಸಿ ಜಾರಿಗೆ ಹಾಕಿ, ಆಮೇಲೆ ಮಿಕ್ಸಿಯನ್ನು ರಿವರ್ಸ್ ತಿರುಗಿಸಿ ಒಂದು ಹದಿನೈದರಿಂದ ಇಪ್ಪತ್ತು ಸಲ ಈ ಥರ ಮಿಕ್ಸಿಯನ್ನು ತಿರುಗಿಸಿದರೆ ಸಾಕು. ಆಮೇಲೆ ಅದನ್ನು ಒಂದು ಗಟ್ಟಿ ಮುಚ್ಚಳದ ಒಂದು ಪ್ಲ್ಯಾಸ್ಟಿಕ್ ಡಬ್ಬಿಯಲ್ಲಿ ಹಾಕಿ ಇದನ್ನು ಒಂದು ಒಂದು ಮೂವತ್ತು ಮೂವತ್ತೈದು ಸಲ ಅಥವಾ ಒಂದು ನಿಮಿಷ, ಸ್ವಲ್ಪ ಒಂದು ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ಶೇಕ್ ಮಾಡಿದರೆ ಬೆಣ್ಣೆ ತುಂಬ ಸರಳವಾಗಿ ಸುಲಭವಾಗಿ ಐದೇ ನಿಮಿಷದೊಳಗೆ, ನನಗೆ ಇದನ್ನು ಮಾಡಲಿಕ್ಕೆ ಕರೆಕ್ಟ್ ನಾಲ್ಕು ನಿಮಿಷ ಬೇಕಾಗಿದೆ. ನಾಲ್ಕು ನಿಮಿಷದಲ್ಲಿ ನೀವು ಆರಾಮಾಗಿ ಕೈಯಿಂದ ಗಟ್ಟಿಯಾಗಿ ಬೆಣ್ಣೆ ಮುದ್ದೆಯನ್ನು ತೆಗೆಯಬಹುದು. ವೀಕ್ಷಕರೇ, ಇದನ್ನು ನೀವು ಮಾಡಿ ನೋಡಿ. ನನಗೆ ಅಕ್ಕ ಹೇಳಿದಂಥ ಸುಲಭವಾದ ಈ ಪ್ರಯೋಗ ನಾನು ನಿನ್ನೆಯಷ್ಟೇ ಮಾಡಿ ನೋಡಿದೆ, ತುಂಬ ಖುಷಿಯಾಯಿತು. ಹಾಗಾಗಿ ಇದನ್ನು ನಿಮ್ಮ ಜೊತೆ ಹಂಚಿಕೊಂಡೆ. ಇದನ್ನು ಬೇರೆಯವರಿಗೂ ಶೇರ್ ಮಾಡಿ, ಹಾಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿ, ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಪ್ರೋತ್ಸಾಹ ನೀಡಿ. Thank you.